ಸರ್ಕಾರದಿಂದ ಐವತ್ತು ರೂಪಾಯಿ, ಕಾರ್ಖಾನೆಗಳಿಂದ ಐವತ್ತು ರೂಪಾಯಿ, ಟನ್ ಕಬ್ಬಿಗೆ ಮೂರು ಸಾವಿರದ ಮುನ್ನೂರು ನಿಗದಿ. ಫಿಫ್ಟಿ ಫಿಫ್ಟಿ ಸೂತ್ರಕ್ಕೆ ಮಿಶ್ರ ಪ್ರತಿಕ್ರಿಯೆ. ಬೆಳಗಾವಿಯಲ್ಲಿ ಹೋರಾಟ ಅಂತ್ಯ, ಉಳಿದೆಡೆ ಆರದ ಕಬ್ಬು ಕಿಚ್ಚು. ಕಬ್ಬು ಕಿಚ್ಚು ಫಿಫ್ಟಿ ಫಿಫ್ಟಿ ಸಂಧಾನ. ಕಳೆದ ಒಂಬತ್ತು ದಿನಗಳಿಂದ ಕಬ್ಬು ಬೆಳೆಗಾರರು ಹೋರಾಟವನ್ನ ಮಾಡ್ತಾ ಇದ್ರು, ನಿರಂತರವಾಗಿ ಪ್ರತಿಭಟನೆಯನ್ನ ಮಾಡಿದ್ರು, ಅನೇಕ ಬೇಡಿಕೆಗಳನ್ನ ಇಟ್ಕೊಂಡು. ಅದರಲ್ಲೂ ಪ್ರಮುಖವಾಗಿ ಕಬ್ಬಿಗೆ ಟನ್ಗೆ ಮೂರುವರೆ ಸಾವಿರ ರೂಪಾಯಿಯನ್ನ ನೀಡಬೇಕು ಅನ್ನುವಂತಹ ಹಿನ್ನೆಲೆಯಲ್ಲಿ ಹೋರಾಟವನ್ನ ಮಾಡಿದ್ರು. ಆ ಹೋರಾಟ ನಿನ್ನೆ ಬೇರೆಯೇ ಸ್ವರೂಪವನ್ನ ಪಡೆದುಕೊಂಡಿತ್ತು. ಇಂತಹ ಸಂದರ್ಭದಲ್ಲಿ ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಮಣಿದಂತಹ ಸರ್ಕಾರ ನಿರಂತರವಾಗಿ ನಿನ್ನೆ ಸಭೆಯನ್ನ ಮಾಡಿ ಪ್ರತಿ ಟನ್ ಕಬ್ಬಿಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಬೆಲೆಯನ್ನ ನಿಗದಿ ಮಾಡಿದೆ. ಮಾಲೀಕರಿಂದ ಐವತ್ತು ರೂಪಾಯಿ, ಸರ್ಕಾರದಿಂದ ಐವತ್ತು ರೂಪಾಯಿಯನ್ನ ನೀಡುವಂತಹ ನಿರ್ಧಾರಕ್ಕೆ ಬರಲಾಗಿದೆ. ಸರ್ಕಾರದ ನಿರ್ಧಾರವನ್ನ ಅನ್ನದಾತರು ಸ್ವಾಗತ ಮಾಡಿದ್ದಾರೆ. ಬೆಲೆ ಘೋಷಣೆ ಆಗ್ತಾ ಇದ್ದಂತೆ ರೈತರ ಸಂಭ್ರಮಾಚರಣೆ ಕಾಣಿಸ್ತು. ಒಂಬತ್ತು ದಿನಗಳ ಹೋರಾಟವನ್ನ ಬೆಳಗಾವಿಯಲ್ಲಿ ಹೋರಾಟ ಮಾಡ್ತಾ ಇದ್ದಂತಹ ರೈತರು ಕೈ ಬಿಟ್ರು. ಒಂಬತ್ತು ದಿನಗಳಿಂದ ಬಂದಾಗಿತ್ತು ರಾಜ್ಯ ಹೆದ್ದಾರಿ, ಕೊನೆಗೂ ಓಪನ್ ಆಗಿದೆ. ನಿಪ್ಪಾಣಿ ಮುಧೋಳ ರಾಜ್ಯ ಹೆದ್ದಾರಿಯಲ್ಲಿ ಸಂಚಾರ ಆರಂಭ ಆಗಿದೆ. ಇನ್ನು ಮೂಡಲಗಿಯ ಗುರ್ಲಾಪುರ ಕ್ರಾಸ್ ಇದೀಗ ಸಂಚಾರಕ್ಕೆ ಮುಕ್ತ ಆಗಿದೆ. ಇವತ್ತು ಬೆಳಗಾವಿಯಲ್ಲಿ ರೈತ ಮುಖಂಡರ ಮೀಟಿಂಗ್ ಇದೆ. ಸರ್ಕಾರದ ನಿರ್ಧಾರದ ಬಗ್ಗೆ ಚರ್ಚೆ ಮಾಡಿ ತೀರ್ಮಾನವನ್ನ ಕೈಗೊಳ್ಳಲಾಗತ್ತೆ. ಬಾಗಲಕೋಟೆ ರೈತ ಮುಖಂಡರ ಜೊತೆಯೂ ಚರ್ಚೆಯನ್ನ ಮಾಡ್ತಾರೆ. ಕಾರಣ, ಬೆಳಗಾವಿಯಲ್ಲಿ ಏನು ಪ್ರತಿಭಟನೆಯನ್ನ ಮಾಡ್ತಾ ಇದ್ರು, ಹೋರಾಟ ಮಾಡ್ತಾ ಇದ್ರು, ಆ ರೈತರು ಇದೀಗ ಹೋರಾಟವನ್ನ ಕೈ ಬಿಟ್ಟಿದ್ದಾರೆ, ಅಂತ್ಯಗೊಳಿಸಿದ್ದಾರೆ. ಆದ್ರೆ ಬಾಗಲಕೋಟೆ ಸೇರಿದಂತೆ ಇತರೆ ಕಡೆಗಳಲ್ಲಿ ಹೋರಾಟ ಇನ್ನೂ ಕೂಡ ಕಂಟಿನ್ಯೂ ಆಗಿದೆ. ಅವರ ಡಿಮ್ಯಾಂಡ್ ಇಷ್ಟೇ, ನಾವು ಕೇಳ್ತಾ ಇರೋದು ಮೂರುವರೆ ಸಾವಿರ, ಹಾಗಾಗಿ ನಮ್ಗೆ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಬೆಲೆ ಬೇಡ, ಮೂರು ಸಾವಿರದ ಐನೂರು ರೂಪಾಯಿ ಬೇಕು ಅಂತ ಹೇಳಿ ಇನ್ನೂ ಕೂಡ ಹೋರಾಟವನ್ನ ಕಂಟಿನ್ಯೂ ಮಾಡ್ತಿದ್ದಾರೆ. ಆದ್ರೆ ಗುರ್ಲಾಪುರದಲ್ಲಿ ಮಾಡ್ತಾ ಇದ್ದಂತಹ ಹೋರಾಟವನ್ನ ಈಗ ಈಗ ಮುಗಿಸಿದ್ದಾರೆ. ಅಂದ್ರೆ ನಿನ್ನೆಯೇ ಈ ಒಂದು ಹೋರಾಟ ಅಂತ್ಯ ಆಗಿದೆ. ನಿನ್ನೆ ಸಂಭ್ರಮಾಚರಣೆ ಮಾಡಿದ್ರು. ಯಾವಾಗ ಸರ್ಕಾರ ಬೆಲೆ ನಿಗದಿಯ ವಿಚಾರವನ್ನ ಹೇಳ್ತು, ಸಿದ್ದರಾಮಯ್ಯ ಅವರು ಸುದ್ದಿಗೋಷ್ಠಿ ಮಾಡಿ ಈ ವಿಚಾರವನ್ನ ಹೇಳಿದ್ರು, ಆಗ್ಲೇ ಈ ಒಂದು ಹೋರಾಟವನ್ನ ಅಂತ್ಯಗೊಳಿಸಿದ್ರು. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಚಂದ್ರಕಾಂತ್ ಸುಗಂಧಿ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಚಂದ್ರಕಾಂತ್ ಸುಗಂಧಿ, ಕಳೆದ ಒಂಬತ್ತು ದಿನಗಳಿಂದ ನಡೆದಂತಹ ಹೋರಾಟ ನಿನ್ನೆ ತೀವ್ರ ಸ್ವರೂಪವನ್ನೇ ಪಡೆದುಕೊಂಡಿತ್ತು, ಕಲ್ಲು ತೂರಾಟವೆಲ್ಲವೂ ಕೂಡ ಆಯಿತು. ಇಂತಹ ಸಂದರ್ಭದಲ್ಲಿ ಸರ್ಕಾರದ ಈ ಒಂದು ಬೆಲೆ ನಿಗದಿ, ಈಗ ಬೆಳಗಾವಿಯಲ್ಲಿ ಏನು ಹೋರಾಟ ಮಾಡ್ತಾ ಇದ್ರು ಅವರಿಗೆ ಸಮಾಧಾನ ತಂದಿದೆ ಅನ್ನೋ ಕಾರಣಕ್ಕಾಗಿ ಹೋರಾಟ ಈಗ ಮುಗಿಸಿದ್ದಾರೆ. ಬಟ್ ಇವತ್ತಿನ ಈ ಒಂದು ಮೀಟಿಂಗ್ ಅಲ್ಲಿ ಏನೆಲ್ಲ ಚರ್ಚೆ ಆಗುವ ಸಾಧ್ಯತೆ ಇದೆ?
ನವಿತಾ ಜೈನ್, ಏನು ದೇಶದಲ್ಲಿ ಪಂಜಾಬ್ ಮಾದರಿಯ ಹೋರಾಟ ಅಂತೇಳಿ ಎಲ್ಲ ಕಡೆ ಉದಾಹರಣೆ ಕೊಡ್ತಾ ಇದ್ರು. ಆದ್ರೆ ಈಗ ಸದ್ಯ ಗುರ್ಲಾಪುರ ಮಾದರಿ ಹೋರಾಟ ಅಂತೇಳಿ ಉದಾಹರಣೆ ಕೊಡುವ ಮಟ್ಟಿಗೆ ಬೆಳಗಾವಿಯ ಗುರ್ಲಾಪುರ ಹೋರಾಟ ಈ ಬಾರಿ ತನ್ನ ವ್ಯಾಪ್ತಿಯನ್ನು ವಿಸ್ತರಣೆ ಮಾಡಿತ್ತು. ಇಡೀ ರಾಜ್ಯ ಸರ್ಕಾರವನ್ನೇ ಒಂದು ರೀತಿ ಶೇಕ್ ಮಾಡುವಂತಹ ಹೋರಾಟ ಇಲ್ಲಾಗಿರ್ತಕ್ಕಂಥದ್ದು. ಆ ಒಂದು ಗುರ್ಲಾಪುರ ಕ್ರಾಸ್ನಲ್ಲಿ ನಾನಿದ್ದೇನೆ. ಈ ಒಂದು ನಾನಿದ್ದಂತಹ ಸ್ಥಳದಲ್ಲೇ ಬೃಹತ್ ವೇದಿಕೆಯನ್ನು ನಿರ್ಮಾಣ ಮಾಡಲಾಗಿತ್ತು. ಸುಮಾರು ಅಂದಾಜು ಮೂರು ಲಕ್ಷಕ್ಕೂ ಹೆಚ್ಚು ಜನ ಈ ಒಂದು ಅಂದ್ರೆ ಈ ಒಂದು ಹೋರಾಟದಲ್ಲಿ ಪಾಲ್ಗೊಂಡಿದ್ರು ಅಂತಕ್ಕಂಥ ಮಾಹಿತಿ ಇದೆ. ಈಗ ಸರ್ಕಾರ ಮೂರ್ ಸಾವಿರದ ಮುನ್ನೂರು ರೂಪಾಯಿಯನ್ನು ಘೋಷಣೆಯನ್ನ ಬಿಲ್ ಘೋಷಣೆ ಮಾಡಿದೆ. ಇದಕ್ಕೆ ಬೆಳಗಾವಿ ಜಿಲ್ಲೆಯ ಈ ಗುರ್ಲಾಪುರ ಹೋರಾಟಗಾರರು ಸ್ವಾಗತವನ್ನು ಮಾಡಿದರು. ನಿನ್ನೆ ಇಡೀ ರಾತ್ರಿ ಸಂಭ್ರಮಾಚರಣೆ ಮಾಡಿದ್ರು ಮತ್ತು ಹೋರಾಟದ ನೇತೃತ್ವ ವಹಿಸಿದ್ದ ಚುನ್ನಪ್ಪ ಪೂಜಾರಿ ಹಾಗೆ ಶಶಿಕಾಂತ್ ಗುರುಜಿ ಅವರನ್ನ ನಿನ್ನೆ ಹೆಗಲ ಮೇಲೆ ಹೊತ್ತುಕೊಂಡು ಇಲ್ಲಿ ಸಂಭ್ರಮವನ್ನ ಮಾಡಿದ್ರು. ಈಗ ಬೆಳಿಗ್ಗೆನೆ ಮತ್ತೆ ಉಪಹಾರ ತಯಾರು ಮಾಡುವಂತ ಕೆಲಸದಲ್ಲಿ ರೈತರು ನಿರತರಾಗಿದ್ದಾರೆ. ಏನು ಸುಮಾರು ಒಂಬತ್ತು ದಿನಗಳಿಂದಲೂ ಕೂಡ ಸಾಕಷ್ಟು ಏನು ರೈತರು ಇಲ್ಲಿ ಬಂದಿದ್ರು. ಹೀಗಾಗಿ ರೈತರಿಗೆ ಉಪಹಾರ, ಊಟ ಮತ್ತು ಬೃಹತ್ ವೇದಿಕೆಯನ್ನ ಈ ಭಾಗದಲ್ಲಿ ನಿರ್ಮಾಣ ಮಾಡಲಾಗಿತ್ತು. ಆ ವೇದಿಕೆಯನ್ನ ತೆರವುಗೊಳಿಸಿ ಮುಧೋಳ ಮತ್ತು ನಿಪ್ಪಾಣಿ ಸಂಪರ್ಕಿಸುವ ರಾಜ್ಯ ಹೆದ್ದಾರಿಯನ್ನ ತೆರವುಗೊಳಿಸಲಾಗಿದೆ. ಆದ್ರೆ ಇವತ್ತು ಮಧ್ಯಾಹ್ನದಷ್ಟೊತ್ತಿಗೆ ಏನು ರಾಜ್ಯದ ಸಕ್ಕರೆ ಸಚಿವರು ಇಲ್ಲವೇ ಬೆಳಗಾವಿ ಜಿಲ್ಲಾಧಿಕಾರಿ, ಹಿರಿಯ ಅಧಿಕಾರಿಗಳು ಬಂದು ಸರ್ಕಾರದ ಆದೇಶವನ್ನ ರೈತರಿಗೆ ಮನವರಿಕೆ ಮಾಡಿ ಈ ಪ್ರತಿಭಟನೆಯನ್ನು ಅಧಿಕೃತವಾಗಿ ಏನು ಅಂತ್ಯವನ್ನ ಗೊಳಿಸಲಿದ್ದಾರೆ. ಏನು ಗುರ್ಲಾಪುರದ ಗುರ್ಲಾಪುರವನ್ನು ಯಾಕೆ ಯಾಕೆ ರೈತರು ಆಯ್ಕೆ ಮಾಡ್ಕೊಂಡಿದ್ರು ಅನ್ನೋದ್ರ ಬಗ್ಗೆಯೂ ಕೂಡ ಸಾಕಷ್ಟು ಕುತೂಹಲ ಇರ್ತಕ್ಕಂಥದ್ದು. ಗುರ್ಲಾಪುರ ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಒಂದು ಪುಟ್ಟ ಗ್ರಾಮ. ಇದು ಗುಡ ಗುರ್ಲಾಪುರ ಕ್ರಾಸ್ ಅಂತಲೇ ಪ್ರಖ್ಯಾತಿಯನ್ನು ಪಡೆದಿರ್ತಕ್ಕಂಥದ್ದು. ಗುರ್ಲಾಪುರದಿಂದ ಮೂಡಲಗಿ ಎರಡು ಕಿಲೋಮೀಟರ್ ಆಗುತ್ತೆ, ಪಕ್ಕದ ಬಾಗಲಕೋಟೆ ಜಿಲ್ಲೆಯ ಮಹಾಲಿಂಗಪುರ ನಾಲ್ಕು ಕಿಲೋಮೀಟರ್ ಆಗುತ್ತೆ. ಮತ್ತು ಈ ಒಂದು ರಾಜ್ಯ ಹೆದ್ದಾರಿಯನ್ನ ದಾಟಿದ್ರೆ ಸುಮಾರು ನಾಲ್ಕು ಕಿಲೋಮೀಟರ್ ಸಂಚರಿಸಿದ್ರೆ ಇದು ರಾಯಬಾಗ ತಾಲೂಕು ಬರುತ್ತೆ. ಇಲ್ಲಿ ಸುಮಾರು ಈ ಒಂದು ಗುರ್ಲಾಪುರದ ಸುತ್ತಮುತ್ತ, ಈ ಕ್ರಾಸ್ನ ಸುತ್ತಮುತ್ತ ಅಂದಾಜು ಹತ್ತಕ್ಕೂ ಹೆಚ್ಚು ಸಕ್ಕರೆ ಕಾರ್ಖಾನೆಗಳಿರ್ತಕ್ಕಂಥದ್ದು. ಹೀಗಾಗಿ ಇಲ್ಲಿ ರೈತರು ಬರ್ತಾರೆ ಮತ್ತು ಇಲ್ಲಿ ಪ್ರತಿಭಟನೆ ಕಿಚ್ಚು ರಾಜ್ಯ ಸರ್ಕಾರಕ್ಕೆ ತಲುಪಿಸಬೇಕು ಅಂತ ನಿಟ್ಟಿನಲ್ಲಿ ರೈತರು ಗುರ್ಲಾಪುರ ಕ್ರಾಸ್ ಅನ್ನು ಆಯ್ಕೆ ಮಾಡಿಕೊಂಡು ರಾಜ್ಯ ಸರ್ಕಾರದ ಕಣ್ಣು ತೆರೆಸುವಲ್ಲಿ ಸದ್ಯ ಯಶಸ್ವಿಯಾಗಿರ್ತಕ್ಕಂಥದ್ದು. ನವಿತಾ ಜೈನ್.
ಓಕೆ, ಈಗಾಗಲೇ ಈ ಒಂದು ಹೋರಾಟ ಸದ್ಯಕ್ಕೆ ಅಂತ್ಯ ಆಗಿರುವಂಥದ್ದು, ಇವತ್ತು ಅಧಿಕೃತವಾಗಿ ಅಂತ್ಯ ಆಗುತ್ತೆ. ಬಟ್ ಚೂನಪ್ಪ ಪೂಜಾರಿ ಅವರು ಆಗಿರ್ಬೋದು ಅಥವಾ ಗುರೂಜಿಗಳ ಆಗಿರ್ಬೋದು, ಇಂತಹ ಸಂದರ್ಭದಲ್ಲಿ ಇವತ್ತಿನ ಹೋರಾಟದಲ್ಲಿ, ಇವತ್ತಿನ ಒಂದು ಮೀಟಿಂಗ್ ನಲ್ಲಿ ಒಂದಷ್ಟು ಇನ್ನಷ್ಟು ಬೇಡಿಕೆಗಳಿತ್ತು ಅವ್ರದ್ದು. ಆ ಬೇಡಿಕೆಗಳ ಬಗ್ಗೆ ಚರ್ಚೆ ಮಾಡುವ ಸಾಧ್ಯತೆ ಇದೆಯಾ? ಈಗ ಬಾಗಲಕೋಟೆಯಲ್ಲಿ ಇನ್ನೂ ಕೂಡ ಕಂಟಿನ್ಯೂ ಆಗಿದೆ ಈ ಹೋರಾಟ.
ನವಿತಾ ಜೈನ್, ಇದು ಕಬ್ಬು ಹೋರಾಟಗಾರರ ಇದು ತಾತ್ಕಾಲಿಕ ಬ್ರೇಕ್ ಅಂತ ಹೇಳ್ಬೋದು. ಯಾಕಂದ್ರೆ ಮುಂದೆ ಬೆಳಗಾವಿ ಅಧಿವೇಶನ ಇದೆ. ಆ ಸಂದರ್ಭದಲ್ಲೂ ಕೂಡ ಹೋರಾಟ ಮಾಡೋಕ್ಕೆ ರೈತರು ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ. ಪ್ರಮುಖವಾಗಿ ರೈತರಿಗಿರ್ತಕ್ಕಂತಹ ಸಮಸ್ಯೆ ಏನು ಅಂತಂದ್ರೆ ಕಾರ್ಖಾನೆಗಳ ಮಾಲೀಕರು ಏನು ಕಬ್ಬು ತೂಕದಲ್ಲಿ ಮೋಸವನ್ನ ಮಾಡ್ತಾರೆ ಅಂತಕ್ಕಂಥದ್ದು ಬಹಳ ವರ್ಷಗಳಿಂದ ಕೇಳಿ ಬರ್ತಕ್ಕಂತಹ ಒಂದು ಆರೋಪವಾಗಿದೆ. ಆ ಒಂದು ಆರೋಪ ಹಿನ್ನೆಲೆಯಲ್ಲಿ ಡಿಜಿಟಲ್ ಮೀಟರ್ನ ರಾಜ್ಯ ಸರ್ಕಾರ ಅಳವಡಿಸಬೇಕು ಮತ್ತು ಎ ಪಿ ಎಂ ಸಿಗಳ ಮೂಲಕ ತೂಕವನ್ನ ಏನು ತೂಕವನ್ನ ಮಾಡುವಂತಹ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡಬೇಕು. ಯಾಕಂದ್ರೆ ತೂಕದಲ್ಲಿ ಮೋಸ ಆದ್ರೆ ರೈತರಿಗೆ ಅದು ಸಾಕಷ್ಟು ಹಾನಿಯಾಗುತ್ತೆ. ಒಂದು ಟ್ರ್ಯಾಕ್ಟರ್ನಲ್ಲಿ ಇಪ್ಪತ್ತರಿಂದ ಮೂವತ್ತು ಟನ್ ಇರುತ್ತೆ. ಆ ಸಂದರ್ಭದಲ್ಲಿ ಏನು ಅಂತಂದ್ರೆ ಅದರಲ್ಲಿ ಸ್ವಲ್ಪ ವ್ಯತ್ಯಾಸ ಆದ್ರೂ ಕೂಡ ರೈತರಿಗೆ ದೊಡ್ಡ ಪೆಟ್ಟು ಬೀಳುತ್ತೆ. ಹಾಗಾಗಿ ತೂಕದಲ್ಲಿ ಆಗ್ತಕ್ಕಂತಹ ವಂಚನೆ ಮತ್ತು ಉಪ ಉತ್ಪನ್ನಗಳಿಂದ ಏನು ರೈತನಿಗೆ ಬರಬೇಕಾದಂತಹ ಲಾಭ ಇದೆ ಅದನ್ನು ಕೂಡ ಕೊಡಬೇಕು ಅಂತಕ್ಕಂಥದ್ದು ರೈತರ ಪ್ರಮುಖ ಬೇಡಿಕೆಯಾಗಿದೆ. ಈಗ ಇಲ್ಲಿ ಒಂದು ಸುಮಾರು ಅಡಿಗೆಯನ್ನ ಈ ಬೆಳಗ್ಗೆನೆ ಅಡಿಗೆಯನ್ನ ಮಾಡಕ್ಕೆ ರೈತರು ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ. ಏನು ಸುಮಾರು ಒಂಬತ್ತು ದಿನಗಳ ಕಾಲ ಲಕ್ಷಾಂತರ ಜನ ಇಲ್ಲಿ ಊಟವನ್ನು ಕೂಡ ಮಾಡಿರ್ತಕ್ಕಂಥದ್ದು. ಈಗ ಇದು ಕೇವಲ ಈ ಗುರ್ಲಾಪುರ ಹೋರಾಟ ಸದ್ಯ ಅಂತ್ಯಗೊಂಡರು ಕೂಡ ಬೆಳಗಾವಿ ಅಧಿವೇಶನ ಸಂದರ್ಭದಲ್ಲಿ ಮತ್ತೆ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನ ಮಾಡಿ ತಮ್ಮ ಬೇಡಿಕೆಗಳು, ಅದರಲ್ಲೂ ಕೂಡ ಎಫ್ ಆರ್ ಪಿ ಎಫ್ ಆರ್ ಪಿಯಲ್ಲಿ ಕೇಂದ್ರ ಸರ್ಕಾರ ಮೋಸವನ್ನು ಮಾಡಿರ್ತಕ್ಕಂಥ ಆರೋಪವನ್ನ ರೈತರು ಮಾಡ್ತಾ ಇದ್ದಾರೆ. ಯಾಕಂದ್ರೆ ರಿಕವರಿ ಒಂಬತ್ತು ಪಾಯಿಂಟ್ ಒಂಬತ್ತುವರೆ ಪಾಯಿಂಟ್ ಇತ್ತು, ಅದನ್ನ ಹತ್ತು ಪಾಯಿಂಟ್ ಇಪ್ಪತ್ತೈದಕ್ಕೆ ಏರಿಕೆ ಮಾಡಿದೆ. ಹೀಗಾಗಿ ರೈತರಿಗೆ ಸಾಕಷ್ಟು ಇದು ಏನು ಸಮಸ್ಯೆಯನ್ನ ತಂದುಕೊಟ್ಟಿರ್ತಕ್ಕಂಥದ್ದು. ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ವಿರುದ್ಧ ಬೆಳಗಾವಿ ಅಧಿವೇಶನದಲ್ಲೂ ಕೂಡ ಬಿಸಿ ಮುಟ್ಸಕ್ಕೆ ಬೆಳಗಾವಿ ರೈತರು ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ತಾತ್ಕಾಲಿಕವಾಗಿ ಗುರ್ಲಾಪುರದ ಹೋರಾಟ ಅಂತ್ಯಗೊಂಡಿದೆ. Navita Jain.
Okay, thank you Chandrakant Sugandhi ಕ್ಷಣದ ಅಪ್ಡೇಟ್ಸ್.